ನಿಮ್ದು ಯಾವ ಊರು ಹೇಳತ್ತದ?
ನಮ್ಮದು ಶಿರಾದಿಂದ ಆ ಕಡೆಗೆ ಪಟ್ಟಣ ಐತೆ, ಯಮ್ದರಿ.
ಎಲ್ಲಿ?
ಯಾ ಪಟ್ನಾಳಿ, ಪಟ್ನಾಕ್ನಹಳ್ಳಿ.
ಪಟ್ನಾಯಕ್ನಲ್ಲಿ. ಎಲ್ಲಿ ಬರು
ಹಾಂ, ಯಮ್ದರಿ ಯಮ್ದರಿ.
ಎಲ್ಲಿ ಬರುತ್ತೆ?
ಅದೇ ಅದೇ ರೂಟೇ. ಪ ಪಟ್ನಹಳ್ಳಿಗೂ ಅಲ್ಲಿಗೂ ಆರು ಕಿಲೋಮೀಟ್ರ್.
ನೀನು ಶಿರಾ ಕಡೆನಾ ಯಾವ ಕಡೆ?
ಶಿರಾದಿಂದ ಪಟ್ನಹಳ್ಳಿಗೆ ಹೋಗ್ಬೇಕು.
ಅಲ್ಲಿಂದ ಬರ್ತೀಯ?
ಹ್ಞೂ, ನಾನು ಅವತ್ತು ಬಂದಿದ್ದೆ, ತಿರ್ಗಿ ಬಂದಿಲ್ಲ, ಚೆನ್ನಾಗಿಲ್ಲ ಮನೆಗೆ ನಾನು.
ಹ್ಞೂ.
ಅಂದರೆ ನಾಟಿ ಹಸಿನ ತುಪ್ಪ ಚೆನ್ನಾಗಿ ಇದ್ರಕ್ಕೆ ಇಕ್ಕು.
ಪಾಪ ಹೆಂಗೆ ಹಚ್ಚೋದು? ಏನು ಮಾಡ್ತಿದ್ದೀರಾ ಅಡುಗೆ? ಅನ್ನ ಸಾರು ಮಾಡ್ತಿದ್ದೀರಾ? ಏನು ಸಾಂಬಾರು? ಆ ಸಾಂಬಾರು ಇಡ್ಲಿ ಮಾಡ್ತಾ ಇದ್ದೀರಾ? ವಾ, ಬೇಗ ಮಾಡಬೇಕು, ಅಪ್ಪಾಜಿ ಹೋಗುತ್ತೆ. ತಟ್ಟೆ ಕೊಡಬೇಕಾ? ತಗೊಳ್ಳಿ ಮೇಡಮ್. ಹಾಂ, ತಗೊಳ್ಳಿ. ವಾವ್, ಕಾಳು ಪಲ್ಯ. ಅಯ್ಯ, ಮತ್ತೆ ಹಾಕ್ಬಿಟ್ರಲ್ಲ. ಹಾಂ, ನಿಂಗೆಲ್ಲ ಬರುತ್ತಲ್ಲ ಪಾಪು. ಇಲ್ಲಿರಿ ಗೈಸ್, ಈಗ ನಾನು ಪಲಾವ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಕಡಲೆಕಾಳು ಬಟಾಣಿ ನೆನೆಸಿಟ್ಟಿದ್ದೀನಿ. ಈಗ ತರಕಾರಿ ಹೆಚ್ಕೋಬೇಕು. ಸೊ ಈಗ ಬೇಗ ಪಲಾವ್ ಮಾಡಿ ಮಾರಿಕಣಿವೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಇಲ್ಲಿ ನನ್ನ ಮಗಳು ಫುಲ್ ಕೆಲಸ ಮಾಡ್ತಾಳೆ ಗೈಸ್. ಇದ್ದೀರಾ ಇಲ್ಲಿ ನೋಡಿ, ಕಡಲೆಕಾಳು ಮೆಣಸಿನ್ಕಾಯಿ ಉಪ್ಪು ಎಲ್ಲ ಹಾಕಿ ಫುಲ್ ಫ್ರೈ ಮಾಡಿದಾಳೆ ಅಕ್ಕ. ಏನು ಮಾಡ್ತಿದ್ಯಾ? ಏನು ಅಡುಗೆ ಇದು? ಆ ಏನು ಮಾಡ್ತಿದ್ಯಾ ಅಡುಗೆ? ಏನು ಅಡುಗೆ ಮಾಡ್ತಿದ್ದೀರಾ ಫಸ್ಟ್ ಹೇಳಿ. ಪೂಜೆ ಮಾಡ್ದಾ? ಹೆಂಗೆ ಪೂಜೆ ಮಾಡಿದೆ?
ಓಕೆ ಗೈಸ್, ನಾನಿಲ್ಲಿ ಫೇಸ್ಗೆ ಒಂದು ಫೇಶಿಯಲ್ ಮಾಡ್ಕೊಳ್ತಾ ಇದ್ದೀನಿ. ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದಕ್ಕೆ ನಾನು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಸ್ವಲ್ಪ ನಿಂಬೆಹಣ್ಣು, ಅರಿಶಿನ ಮತ್ತು ಆಲೂಗೆಡ್ಡೆ ರಸ ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಚ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸಡನ್ಲಿ ಗ್ಲೋ ಫೀಲಿಂಗ್ ಅನಿಸುತ್ತೆ, ಹಾಗೆ ಸ್ಕಿನ್ ಸ್ಮೂತ್ ಆಗುತ್ತೆ. ಹಾಗೆ ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ ಏನಾದರೂ ಇದ್ದರೆ ಖಂಡಿತ ರಿಮೂವ್ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಓಕೆ ಗೈಸ್, ಇವಾಗ ತಿಂಡಿ ರೆಡಿ ಆಯಿತು. ಪಲಾವು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಕಡಲೆಕಾಳು ಬಟಾಣಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಕಡಲೆಕಾಳು ಆಲ್ಮೋಸ್ಟ್ ಯಾರೂ ಹಾಕಲ್ಲ, ಬಟ್ ನಾವು ಹಾಕ್ತೀವಿ. ಯಾವಾಗಾದರೂ ನೆನೆಸಿಟ್ಟಿದ್ರೆ ಖಂಡಿತ ನಾನು ಹಾಕೇ ಹಾಕ್ತೀನಿ. ನೆನೆಸಿಲ್ಲ ಅಂದರೆ ಮರ್ತೋಗಿದ್ದರೆ ಹಾಕಿರಲ್ಲ ಅಷ್ಟೇ. ಆ್ಯಂಡ್ ತುಂಬ ಚೆನ್ನಾಗಾಗಿತ್ತು. ಇವಾಗ ತಿಂಡಿ ಮಾಡಬೇಕು. ಸ್ನಾನ ಕೂಡ ಆಯಿತು, ಪೂಜೆ ಕೂಡ ಆಯಿತು. ಸೊ ನಾನು ಪೂಜೆ ಮಾಡೋಣ, ನೀಟಾಗಿ ಹೂವೆಲ್ಲ ಚೇಂಜ್ ಮಾಡಿ ಅಂದ್ಕೊಂಡೆ. ನಮ್ಮ ಮನೆಯವ್ರು ಆಲ್ ಆಲ್ರೆಡಿ ಪೂಜೆ ಮಾಡಿಬಿಟ್ಟಿದ್ರು. It's okay. ಇವತ್ತು ಶುಕ್ರವಾರ, ಹೂವು ಚೇಂಜ್ ಮಾಡಬೇಕಿತ್ತು, ಬಟ್ ಚೇಂಜ್ ಮಾಡೋದಕ್ಕಾಗಲಿಲ್ಲ. ನಮ್ಮ ಮನೆಯವ್ರು ಆಲ್ರೆಡಿ ದೀಪ ಹಚ್ಚಿದ್ರು. ಸೊ ಹಾಗಾಗಿ ದೀಪ ಹಚ್ಚಿ ಸುಮ್ಮನೆ ಆದ್ವಿ. ಆ್ಯಂಡ್ ಇವಾಗ ತಂದೆ ಮಗಳಿಗಿಬ್ರಿಗೂ ತಿಂಡಿ ಕೊಟ್ಟು ಇವಾಗ ನಾನು ತಿಂಡಿ ತಿಂದು ಆ್ಯಂಡ್ ಹೊರಡಬೇಕು. ಈಗ ಪೂಜೆ ಕೂಡ ಆಯಿತು, ದೀಪ ಹಚ್ಚಿದ್ದಾಯಿತು, ನಮ್ಮ ಮನೆಯವ್ರು ಹಚ್ಚಿದ್ರು. ಇಲ್ಲಿ ಪಾಪುಗೆ ಪಲಾವು ಮತ್ತು ತುಪ್ಪ ಹಾಕಿ ಈಗ ಅವಳಿಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ನಾನು ತಿನ್ಕೊಂಡು ಹೊರಡಬೇಕು. ಆ್ಯಂಡ್ ಅವರು ಕ್ಯಾಂಡಿಯವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸೊ ನೋಡೋಣ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ?
ಬಾ ತಿನ್ನಿಸ್ತೀನಿ,
ಪೂಜೆ
ತಿನ್ನು,
ಹಾ.
ತಿನ್ನಲ್ಲ? ಹಾಂ. Hi guys, welcome back to my channel. So guys, ಇವತ್ತು ನಾನು ಮಾರಿಕಣಿವೆಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಬೇಗ ಒಂದು ಕ್ವಿಕ್ಕಾಗಿ ಒಂದು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಕ್ಯಾಂಡಿಯವರು ಹೊಸ್ದಾಗಿ ಕಾರ್ ತೊಗೊಂಡಿದ್ದಾರೆ. ಸೊ ಹಾಗಾಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಶುಕ್ರವಾರ ಬೇರೆ. ಸೊ ಹಾಗಾಗಿ ಆ್ಯಂಡು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಆ್ಯಂಡ್ ಈಗಿನ ಪೂಜೆ ಕೂಡ ಆಯಿತು, ತಿಂಡಿ ಮಾಡಿದ್ದೆ, ಪಲಾವ್ ಪಲಾವ್ ಮಾಡಿದ್ದೆ. ಸೊ ಎಲ್ಲ ಆಯಿತು. ನಮ್ಮ ಮನೆಯವ್ರು ಕೂಡ ತಿಂಡಿ ತಿನ್ಕೊಂಡು ಅವರು ಗಾಡಿಗೆ ಹೊರಟರು. ಈಗ ನಾನು ಪಾಪು ಇದ್ದೀವಿ, ರೆಡಿ ಆಗ್ತಾಯಿದ್ದೀವಿ. ಆಲ್ಮೋಸ್ಟ್ ನಾನು ರೆಡಿ ಆದೆ. ಸೊ ಪಾಪುಗೆ ಈಗ ರೆಡಿ ಮಾಡಬೇಕು. ಅಕ್ಕರು ಬರ್ತಾರ ಅಂತ ಅಂದಿದ್ದಕ್ಕೆ ಹೊರಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾಳೆ, ಅಕ್ಕರು ಬಂದ್ರ ಅಂತ ಹೇಳ್ಬಿಟ್ಟು. ಸೊ ನಮ್ಮಮ್ಮ ಚರ್ಚಿಗೆ ಹೋಗಿದ್ದಾರೆ ಇವತ್ತು, ಉಪವಾಸ ಪ್ರೇಯರ್ ಅವ್ರದ್ದು ಶುಕ್ರವಾರ. ಸೊ ಹೋಗೈತೆ. ಈಗ ನಾವು ಮಾರಿಕಣಿವೆಗೆ ಹೊರಟಿದ್ದೀವಿ. ಸೊ ಅವ್ರು ಬಂದ ಮೇಲೆ ಮತ್ತೆ ನಾನು ವ್ಲಾಗು ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಸಪೋರ್ಟ್ ಮಾಡಿ, ಹೀಗೆ ನನ್ನ ಚಾನಲ್ನ ಬೆಳೆಸಿ ಉಳಿಸಿ, ಏನಂತಾರೆ ಏನೋ ಒಂದು ಮಾಡಿ. ಇವಾಗ ರೆಡಿ ಆಗಬೇಕು. ಇನ್ನೂ ಕೂದಲು ಒದ್ದೆ ಇದೆ, ಸೊ ಹಾಗಾಗಿ ನಾನೇನು ಬ್ಲೋ ಡ್ರೈ ಎಲ್ಲ ಮಾಡ್ತಾಯಿಲ್ಲ, ನ್ಯಾಚುರಲಾಗೆ ಡ್ರೈ ಮಾಡ್ಕೊಳ್ತೀನಿ. ಸೊ ಈಗ ಪಾಪಗೆ ರೆಡಿ ಮಾಡಬೇಕು. ಈಗ ಅಂದವೇ ಅವ್ರು ಬರ್ತಾ ಇದ್ದಾರೆ ಅಂತೆ. ಅವ್ರು ಬಂದ ತಕ್ಷಣ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಈ ಡ್ರೆಸ್ ಬಂದು ದಸರಾದಲ್ಲಿ ತೊಗೊಂಡಿದ್ದು, ಒಂದೆರಡು ವರ್ಷ ಆಯಿತು. ದಸರಾ ಟೈಮಲ್ಲಿ ಪೂಜೆ ಟೈಮಲ್ಲಿ ತೊಗೊಂಡಿದ್ದು, ಹಾಕಿರಲಿಲ್ಲ, ಅವಾಗ ಹಾಕಿದ್ದೆ. ಸೊ ಅದಕ್ಕೆ ಒಂದು ಸಲ ಹಾಕ್ಕೊಳ್ಳೋಣ, ಹೆಂಗೋ ಟೆಂಪಲ್ಗೆ ಹೋಗ್ತೀವಲ್ಲ, ಸೊ ಹಾಗಾಗಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಇದು ಸ್ಲೀವ್ಲೆಸ್ಸು, ನನಗೆ ಅಷ್ಟು ಸ್ಲೀವ್ಲೆಸ್ ಕಂಫರ್ಟಬಲ್ ಇಲ್ಲ. ಆ್ಯಂಡ್ ಇದು ಸ್ಲೀವ್ಲೆಸ್ಸು ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲ. ಸೊ ಹಾಗಾಗಿ ವೇಲ್ನ ದುಪ್ಪಟ್ಟನ ಈ ಥರ ಹಾಕ್ಕೊಂಡಿದ್ದೀನಿ. ನನಗೆ ಈ ಥರನೇ ಇರಬೇಕು ಇಷ್ಟ. ಆ್ಯಂಡ್ ನನಗೆ ಟ್ರೆಡಿಷನಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಹೆಣ್ಮಕ್ಳಿಗೆ ಟ್ರೆಡಿಷನಲಾಗೆ ಅಷ್ಟು ಮುದ್ದಾಗಿ ಚೆನ್ನಾಗಿ ಕಾಣ್ತಾರೆ. ಮಾಡ್ರನ್ ಡ್ರೆಸ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ. ಕೆಲವು ಎಲ್ಲಾದರೂ ಹೋದರೆ ಆ ಸಿಚುವೇಶನಿಗೆ ತಕ್ಕಂಗೆ ಡ್ರೆಸ್ ಮಾಡ್ಕೋಬೇಕು. ಬಟ್ ನನಗೆ ಈ ಥರ ಟ್ರೆಡಿಷನಲ್ ಇಷ್ಟ. ನಿಮಗೆ ಯಾವ ಥರ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ನನಗೆ ಮಾತ್ರ ಟ್ರೆಡಿಷನಲ್ಲೇ ಇಷ್ಟ. ಸೊ ನನಗೆ ಯಾವಾಗಲೂ ಗೌರಮ್ಮನ ಥರ ಈ ಥರ ಇರೋದಕ್ಕೆ ಇಷ್ಟ. ಸೊ ಹಾಗಾಗಿ ನಾನು ಯಾವಾಗಲೂ ಈ ಥರ ಇರೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಪಾಪು ಈಗ ಅವಳು ಇನ್ನೂ ಬಟ್ಟೆ ಹಾಕಿಲ್ಲ, ಸ್ನಾನ ಮಾಡ್ಕೊಂಡು ಬಂದಿದ್ದಾಳೆ. ಈಗ ಅವಳಿಗೆ ಬೇಗ ರೆಡಿಯಾಗಿ ರೆಡಿ ಮಾಡಿ ಆಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ?
ಆ್ಯಂಡ್ ಹಾಗೆ ನನ್ನ ಅಳಿಯಂದರು ಬಂದರು ಊರಿಂದ. ಸೊ ಅವನ್ನ ಅವನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ ಇವತ್ತು ಮಾರಿಕಣಿವೆಗೆ. ನೋಡೋಣ, ಪಾಪುನ ಕ್ಯಾನ್ಸಲ್ ಮಾಡಿದ್ವಿ, ಪಾಪು ಮನೇಲೇ ಇರ್ತಾಳೆ. ಸೊ ಈಗ ಫೈನಲಿ ಕ್ಯಾಂಡಿಯವ್ರು ಬಂದರು, ಈಗ ಹೊರಡ್ತಾ ಇದ್ದೀವಿ. ಅವರು ಕೂಡ ವೀಡಿಯೋ ಮಾಡ್ತಾ ಇದ್ಲು. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
Hi guys,
Hi guys. Guys ಅವ್ರು ಬಂದ್ಬಿಟ್ರು.
ಗಾಡಿ ತುಂಬ ಚೆನ್ನಾಗೈತೆ. ಬರತ್ತಾ? ಏನು ಇಷ್ಟು ಹೈಟೆಕ್ ಆಗೈತೆ.
ಏನಂತ ಹೇಳ್ದೇನ? ಏನಂತು ಏನಂತ ಆಂಟಿ ಬೇಗ ಬೇಗ ಆಂಟಿ ವಿದೇಶಿ ಕರ್ಕೊ ಬರ್ಬೇಕು ತಾನೆ?
ಹಾಂ, ಅಯ್ಯೋ ಅಮ್ಮ, ಅವಳನ್ನ ಅಲ್ಲಿ ಮೇಂಟೈನ್ ಮಾಡೋದ.
ತಾನೆ ಈಗ ವಾಪಸ್ ರೋಡ್.
ಹಾಂ, happy children's day, happy children's day, happy children's day.
ಹ್ಞೂ ಅಲ್ಲ, ಏನಕ್ಕೆ? Thank you, thank you ಅಮ್ಮ. Thank you, thank you.
ಒಂದೊಂದು ಕಾರ್ ನನಗಂತೂ ಒಂಥರ ಖುಷಿ ಆಗ್ತೈತೆ ಕಾರ್ನ ಕುತ್ಕೊಂಡು. ಎಷ್ಟು ಚೆನ್ನಾಗೈತೆ ನೋಡು ಕಾರು.
ಆಗ ಒಂದ್ ಐದು ನಿಮಿಷ ಎಲ್ಲ ಇಳಿಕೆ ಕೇಳಕ್ಕೆ ಉಲ್ಟಾಡು.
ಗೈಸ್, ಕಾರ್ ನೋಡಿ ಗೈಸ್, ಎಷ್ಟು ಚೆನ್ನಾಗೈತೆ ಅಂದರೆ.
ಆಶಾಂಟಿಯರ್ ಯಾವಾಗ ಬಂದ್ರು? ಮಕ್ಕಳು ಹಂಗೆ ನಿದ್ದೋಗಿದ್ದೀನಿ.
ಹಾಂ, ಇವ್ರು ಯಾವಾಗಲೂ ಮುಖ ಮುಚ್ಕೊಂತಾರೆ ಗೈಸ್.
ಓಕೆ ಗೈಸ್, ಈಗ ಅನಿಮನ್ನ ಕರ್ಕೊಂಡೋಗೋಣ ಅಂತೇಳಿ ಸ್ಕೂಲ್ ಹತ್ರ ಬಂದ್ವಿ. ಇವತ್ತು ಮಕ್ಕಳ ದಿನಾಚರಣೆ ಆಗಿರೋದ್ರಿಂದ ಫಂಕ್ಷನ್ ನಡೀತಾ ಇತ್ತು. ಸೊ ಹೋಗಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ ಮುಗ್ದಿತ್ತು. ಇವತ್ತು ಹಾಫ್ ಡೇಗೆ ಸ್ಕೂಲು ಬಿಡ್ತಾಯಿದ್ರು. ಸೊ ಹಾಗಾಗಿ ಅವ್ನ ಮಿಸ್ದು ಪರ್ಮಿಷನ್ ತಗೊಂಡು ಈಗ ಮನೆಗೆ, ಸಾರಿ, ಮಾರಿಕಣಿವೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಅವಳು ನೋಡಿ ಎಷ್ಟು ಖುಷಿಯಿಂದ ಬರ್ತಾ ಇದ್ದಾಳೆ ಅಂತ.
ಮಾರಿಕಣಿವೆಗೆ ಹೋಗೋದು ಈಗ ಹೋಗ ಅವ್ರಿಗೆ ಹೇಳಿ ನಿಮ್ಮ ಮಿಸ್ಗೆ.
ಯಾವಾಗ?
ಅಲ್ಲ, ಯಾಕೆ ಹಿಂಗೆ?
ವಾಮಿಟ್ ವಾಮಿಟ್.
ಗೈಸ್, ಈಗ ಪೂಜೆ ಮಾಡ್ಸಕ್ಕಂತ ಪೂಜೆ ಐಟಮ್ ತಗೊಂಡು ಹೋಗ್ತಾ ಇದೀವಿ. ಇಲ್ಲಿ ಯಾರೋ ಬಿರಿಯಾನಿ ಮಾಡ್ತವ್ರೆ, ಸ್ಮೆಲ್ಲು ಅಂದರೆ ಸ್ಮೆಲ್ಲು, ಹೋಗಿ ಊಟ ಮಾಡೋಣ ಅನಿಸ್ತೈತೆ, ಕರಿಯೋರೇ ಇಲ್ಲ. ಎಷ್ಟು ತಗೊಂಡೆ ನಿಂಬೆಹಣ್ಣು? ನಾಲ್ಕು ನಿಂಬೆಹಣ್ಣು ಗಾಡಿಗೆ. ತುಂಬ ದಿನ ಆಯಿತು ಬಂದು, ಇವಾಗ ಕಾಲ ಕೂಡ ಬಂದೈತೆ ಗೈಸ್. ನಾವಲ್ಲಿ ಪೂಜೆ ಮಾಡ್ತಾರೆ ಅಲ್ಲ ಕಣ.
ಇದ್ರಾಗ ತೀರ್ಥ ಅದು ಎಳೆ ಕಟ್ಟರೆ ಪಾಪಿ
ಕೊಡ್ತಾರೆ.
ಕಟ್ತಾರ ನೋಡ್ತೀನಿ.
ಯಾರಿಗೆ?
ನನ್ನ ಮಗಳಿಗೆ ಆಗಲೇ ಹೇಳಿದ್ ನಾನು ಕಳಿಸ್ತೀನಿ.
ಹೂ ಕೊಡು, ಪ್ರಸಾದ ತಗೋ.
ಅಂಜು, ಅಂಜು.
ಇಲ್ಲಿ ಬಿಡೋಲ್ಲ, ಹೊರ ಬಂದು ಕೊಟ್ಟರೆ.
ನನಗೆ ಯಾವ ಸೂಟ್ ಆಗುತ್ತೆ ಇದನ್ನಾಕ? ನಾಲ್ಕು ಕೊಡಿ. ಪೂಜೆ ಎಲ್ಲ ಆಯ್ತು ಗೈಸ್, ದಾರ ಕಟ್ಕೊಂಡ್ವಿ, ಹೊರಟ್ವಿ. ಗೈಸ್ ಪೂಜೆ ಆಯಿತು, ಈಗ ಹೊರಟಿದ್ದೀವಿ. ಇಲ್ಲಿ ಊಟ ಮಾಡ್ಕೊಂಡು ಆಮೇಲೆ ಎಲ್ಲೋಗೋದು? ಗೈಸ್ ಈಗ ಊಟ ಮಾಡೋಣ ಅಂತ ಒಂದು ಮೆಸ್ ಹತ್ರ ಬಂದಿದ್ದೀವಿ. ಇದು ಊಟ ನೋಡಬೇಕು ಹೆಂಗಿದೆ ಟೇಸ್ಟ್ ಅಂತ.
ಬಿಸಿ ಬಿಸಿ ಬ್ಯಾಟಿಂಗು ಗೈಸ್. ದಿವ್ಯ ಅವರು ಮೂಳೆನ ಬಿಡ್ತಿಲ್ಲ.
ಅಷ್ಟು ಚೆನ್ನಾಗಿದೆ.
ಚೆನ್ನಾಗಿ ಇಷ್ಟು ಇವರೇ ಗೈಸ್ ತಿಂದಿರೋದು. ಈ ಹುಡುಗಿನೇ, ಈ ಹುಡುಗಿ ಎರಡು ಫಿಶ್ ತಿಂದೈತೆ ಗೈಸ್.
ನಾನು ಒಂದು ನಾನೊಂದು
ಆಯಿತು, ಫಿಶ್ ತುಂಬ ಚೆನ್ನಾಗಿತ್ತು ಗೈಸ್.
ನೀವು ನೀವು
ನಿಮಗೆ ಏನು ಇಷ್ಟ ಆಯಿತು? ಫಿಶ್ ಇಷ್ಟ. ನಿನಗೆ ಒಂದೇನು ಫಿಶ್? ನಿನಗೆ
ಎಲ್ಲ ಸೂಪರ್. ಇಲ್ಲಿ ಬಂದು ನೀವು ತಿನ್ನೋ.
ಎಲ್ಲಿದು ಅಡ್ರೆಸ್ ಹೇಳ್ರಿ.
ಮಾರಿಕಣಿವೆಗೆ ಹೋಗಿ ಸೈಟಾಗಿ ಬಂದ್ರೆ ಇದೊಂದು ಅಂಗಡಿ.
ಗೈಸ್ ಇದೆ ಡಾ ಏನು ಏನಂತಾರೆ ಮೆಸ್ಸು, ಹಳ್ಳಿ ನೆನಪು ಫ್ಯಾಮಿಲಿ ಡಾಬಾ ಚೆನ್ನಾಗಿದೆ. ನಾನ್ ವೆಜ್ಜು ವೆಜ್ಜು ಎಲ್ಲ ಸಿಗುತ್ತೆ. ಸೊ ಒಂದ್ಸಲ ಮಾರಿಕಣಿವೆಗೆ ಬಂದರೆ ಇಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಊಟ ಎಲ್ಲ. ಅಯ್ಯೋ ಮೇಕೆ ನೋಡು.
ಅಂದ್ರೆ ನಾನು ಸುಮ್ಮನೆ ನಿಂತ್ಕೊತೀನಿ, ಅವ್ನು ವಿಡಿಯೋ ಮಾಡ್ತಾ ಹಿಂಗೆ ಮಾಡಿ ಟೂ ಎಕ್ಸ್.
ಹಾಂ ಹ್ಞೂ
ಸ್ವಲ್ಪ ತೆಗೆದು ಹೊರಗಡೆ.
Side side photoshoot. ಏ ಏ ಇರು ಒಂದು ನಿಮಿಷ, ಕ್ಲೋಸ್ ಮಾಡ ನಿಮ್ಮ. ಇಲ್ಲ ಇರು, ಕ್ಲೋಸ್ ಮಾಡ ನೀ. ವಿಡಿಯೋನ ಫೋಟೋನ?
ಅನಿಲ್ ನೋಡಿಲ್ಲಿ ನೀನು ಬಾ ನೀ ಬೇಗ ನೀ ಬಾ ನೀನು ಬೇಗ ಆಂಟಿ ಹಾಗೆ ಬಿಡಿ.
ಹಾಂ ಆಯ್ ಮಾಡನಿ. ಗೈಸ್ ಇವಾಗ ಊಟ ಆಯಿತು. ಈಗ ಮೇಲೆ ಇಲ್ಲಿ ನೀರು ಕೋಡಿ ಹರಿದೈತಲ್ಲ, ಅಲ್ಲಿಗೆ ಹೋಗ್ತಾ ಇದೀವಿ ಗೈಸ್.
ಅಲ್ಲ, ಯಾರಾದ್ರೂ ಒಬ್ರಾದ್ರೂ ಇದ್ರೆ ಚೆನ್ನಾಗಿ. ಮತ್ತೆ ರಂಗಪ್ಪ ದೇವಸ್ಥಾನ ಐತೆ ಇಲ್ಲಿ, ದಸರಾ ಜಾತ್ರೆ ಮಾಡ್ತಾರೆ ಇಲ್ಲಿ.
ಮೂವತ್ತೆರಡು ಕರೆಕ್ಟ್ ಆಗಿದಾವಲ್ಲ,
ನನ್ನವೆಲ್ಲ ಎಕ್ಸ್ಟ್ರಾ ಇದಾವೆ.
ಅಂತ ತಗೊಂಡು ದೇವ್ರಿಗೆ ಹಾಕ್ಬೇಕು.
ನನ್ನವು ಅಷ್ಟೇ.
ಆ ಥರ ಇದ್ರೆ ಚೆನ್ನಾಗಿ ಕಾಣುತ್ತೆ.
ಸಣ್ಣವು ಏನಾರು ಅನ್ಕೊಂಡು
ಚೆನ್ನಾಗ್ ಕಾಣ್ತದೆ ನನಗೆ, ನಗಕ್ಕೆ ಒಂಥರ ಅನ್ಸುತ್ತೆ.
ಹಾಂ
ಏನಕ್ಕಾರು ಹಾಕ್ತಾರೆ ಕಣ.
ಅನಿಮಾ ಹುಷಾರು.
ಅಲ್ಲೇ ಹೋಗ್ತೀರಾ ಕೆಳಗೆ ಹೋದ್ರೆ ಬಾಯ್ ಬಾಯ್.
ಆಟ ಆಡ್ತಿದ್ದಲ್ಲ ನೀನು ಬೇಗ ಬಂದಿರೆ.
ಏ ಇಲ್ಲಪ್ಪ, ಬರ್ರಿ.
ಸನ್ಸೆಟ್ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ ನೋಡೋದಕ್ಕೆ. ಸೊ ಇಲ್ಲೆಲ್ಲ ಫೋಟೋಶೂಟು ವಿಡಿಯೋಸ್ ಆಗ್ತಾ ಇದೆ. ಇಲ್ಲಿ ಇವರು ನೀರಿಗೆ ಹೆದರ್ಕೊಂಡ್ಬಿಟ್ಟು ಬರಂಗೇ ಇಲ್ಲ ಗೈಸ್. ಗೈಸ್ ನೀರಲ್ಲಿ ಆಟ ಆಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು. ನಿನಗೆ ಹೆಂಗೆ ಅನ್ನಿಸ್ತು?
ಸೂಪರ್.
ಚೆನ್ನಾಗಿತ್ತಲ್ಲ? ಅಲ್ಲಿ ಇನ್ನೂ ಬರ್ತಾ ಇದ್ದಾರೆ ಗೈಸ್. ತುಂಬ ಚೆನ್ನಾಗಿತ್ತು, ಜಾಸ್ತಿ ಹೊತ್ತು ಆಡೋದಕ್ಕಾಗಲಿಲ್ಲ. ಸನ್ಸೆಟ್ ನೋಡಿ ಏನು ಚೆನ್ನಾಗಿದೆ, ವೆದರ್ ಮಾತ್ರ ಸಖತ್ತಾಗೈತೆ. ಈಗ ಹೊರಡೋದೆ. ಈಗ ನಮ್ಮ ಮಾವರ ಮನೆಗೆ ಹೋಗಿ ಮಾವರನ್ನ ಮಾತಾಡ್ಸ್ಕೊಂಡು ಈಗ ಊರಿಗೆ ಹೊರಡೋದಷ್ಟೇ. ಸೊ ಮತ್ತೆ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಯಾರ ಅನ್ಕೊಂಡ್ರಾ?
ಒಂದನೇ ತಾರೀಕು ಒಂದನೇ ತಾರೀಕು
ಅಮ್ಮ ಅಲ್ಲಿ ಮಳೆ ಬಂದ್ರೆ ಏನ್ ಮಾಡ್ತಾರೆ?
ಬರ್ತಾರಂತೆ ಇವ್ರಪ್ಪಾಜಿ. ಚೆನ್ನಾಗಿದ್ಯಾ?
ಇದೆಲ್ಲ ನೆನಪು.
ಸಣ್ಣದು ಮಗಳ
ಇನ್ನ ಹತ್ತು ವರ್ಷ ಆದ್ರೂ ಇರುತ್ತೆ ಈ ವಿಡಿಯೋ. ಹಾಂ
ಯೂಟ್ಯೂಬಲ್ಲಿ
ಗೈಸ್, ಇವ್ರು ನಮ್ಮ ಮಾವ, ಇವರು ನಮ್ಮ ಅಕ್ಕ, ಅವರು ನಮ್ಮ ದೊಡ್ಡಮ್ಮ.
ಹ್ಞೂ, ಅದೇ ಹೇಳೋದು.
ಆಯ್ ಮಾಡಮ್ಮಮ್ಮ.
ಅವತ್ ಬಂದಾಗ ಸ್ನಾನ.
ಇವರು ನಮ್ಮ ಅಕ್ಕ ಗೈಸ್. ಟೀ ಮಾ ನಮಗೋಸ್ಕರ ಟೀ ಮಾಡ್ತಿದ್ದಾರೆ ಗೈಸ್.
ತಂಗಿ ಅಲ್ಲ ಕಣೆ, ನಿನ್ ಮಗಳು ನಿನ್ ಮಗಳು ಮಾಡಿರೋದು ಟೀ.
ಚೆನ್ನಾಗಿದೆಯನಮ್ಮ? ದಪ್ಪ ಆಗಲ್ಲ, ಸುಮ್ಮನೆ ಉದ್ದಕ್ಕೆ ಬೆಳೆಯ ತೆಂಗಿನ ಮರ ಥರ.
ಹೌದಪ್ಪ.
ಸೌಂಡೇ ಇಲ್ಲ.
ಅವಳು ಜಾನನ್ನ ಮಾತಾಡ್ತಾರೆ.
ಸಾನಿ ಬಬ್ಬೂರಾಗ ಸಿಗ್ತಾಳ ನೋಡಿ ಸಾನಿ. ಕೃಷಿ ಅಗ್ರಿಕಲ್ಚರ್ ಆಗೈತೆ ಅವಳಿಗೆ.
ಹೌದಾ?
ಎಲ್ಲಿ ಹೇಳ್ದಡವ?
ಬಬ್ಬೂರ್ ಫಾರಮ್ನಾಗೆ ಅಲ್ಲ, ಬಬ್ಬೂರ್ ಫಾರಮ್ ಎಲ್ಲ ಕೃಷಿ ವಿಶ್ವವಿದ್ಯಾಲಯ ಐತಲ್ಲಮ್ಮ ಬಬ್ಬೂರು.
ಬಾ ನಿಮ್ಮ
ಬಬ್ಬೂರು ಹಿರಿಯರ ಹತ್ರನೇ ಬಬ್ಬೂರು.
ಅಕ್ಕ ಬಾಯ್.
ಕಿಕ್ಕೊಡಿ ಅಲ್ಲ ಕುಡಿ.
ನೋಡಮ್ಮ, ಈಡೆ ಮಾಡ್ಕೊಂತ.
ಈಗ ಕುಡಿ ದೊಡ್ಡಮ್ಮ ಮಾಡಿ.
ನೀನು ಬತ್ತೀಯ ನೋಡು ದಡಮ್ಮ ದಡಮ್ಮ ಇವತ್ತೆಲ್ಲ ವೀಡಿಯೋದಾಗ ನೀನು ಅಲ್ಲ ಇಷ್ಟೊಂದೇ ಅಮ್ಮ ಬೇಡ ಅಕ್ಕ, ಇಷ್ಟೊಂದು ಬೇಡ.
ತಡೆ ನಂಗಡೆ. ಏಯ್ ಚೆನ್ನಾಗೈತೆ ಟೀ ಚೆನ್ನಾಗೈತೆ ಕುಡಿ, ತಲೆನೋವು ಬರ್ತೈತೆ ಕುಡಿ, ಬರುತ್ತೆ ಬಾ.
ನೀನು ಹೇಳ್ತಿದ್ದಿ ಮುಂಚೆಗೆ.
ಅಲ್ಲ ಶೀತ ಗಾಡಿದಾರಲ್ಲ ತಲೆನೋವು ಬರ್ತೈತೆ ಕುಡಿ ಅಂತ.
ಹಾಂ, ನೀರ್ನಾಗ ಅಕ್ಕ, ನೀರ್ನಾಗ ಇಳ್ದು ಬರೋಕ್ಕೆ ಮನ್ಸಿಲ್ಲ.
ಹ್ಞೂ ಹೋಗಿದ್ವಿ ಸುಮ್ಮನೆ ಹಿಂಗೆ ಕಾಲಾಗೆ ಫೋಟೋ
ಚೆನ್ನಾಗಿದ್ದೀರಮ್ಮ?
ನೋಡಮ್ಮ, ಯಾರ?
ನಾನು ನಾಗು.
ಅಯ್ಯಮ್ಮ, ಎಷ್ಟು ದಿನಕ್ಕೆ ಬಂದ್ರಮ್ಮ? ಎಂದು ಎಷ್ಟು ದಿನಕ್ಕೆ ಬಂದ್ರಮ್ಮ ಮಾರಿಕಣಿಗೆ? ಏನು ಅಲ್ಲ, ನಾನು ಏನು ನಡೆಯಂಗದ್ನೆ?
ನೀನಂತೂ ಬರಲ್ಲ, ಅದಕ್ಕೆ ನಾನೇ ಬಂದೆ.
ಅಯ್ಯೋ, ಅಲ್ಲಿಂದ ಇಲ್ಲಿಗೆ ಓಡಾಡೋಕೆ ಕಷ್ಟ ನನಗೆ.
ಅಲ್ಲ, ಅಯ್ಯೋ ಚೆನ್ನಾಗಿದೆಯಾ?
ಹ್ಞೂ, ಕಾವೇತಮ್ಮ ಕಾವೇತಮ್ಮ ಚೆನ್ನಾಗದಾಳಮ್ಮ?
ಹೋಗ್ಲಿ. ಹಾಂ, ಎಲ್ಲ ಚೆನ್ನಾಗಿದ್ದಾರೆ. ನೀನು ಚೆನ್ನಾಗಿದೆಯಾ?
ನಿನ್ನ ಮಗಳು ನಿನ್ನ ಮಗಳು ಮಗಳು ಅಲ್ಲಿ
ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ. ಅಲ್ಲಿದ್ದಾಳೆ ನೋಡು.
ಮುಂದೆ.
ಹಾಂ,
ಕೇಳಿಲ್ಲ, ಕೇಳ್ಬೇಕೇನು?
ನಮ್ಮಪ್ಪ ನಮಗೆ ಹೇಳಿಲ್ಲ.
ನೀನು ನನ್ನ ಮಕ್ಕಳನ್ನ ಮದುವೆ ಆಗ್ರಿ ಅಂತ ಕೇಳಿದ್ರೆ ಅವರು ಮದುವೆ ಆಗ್ತಿದ್ರು ಪಾಪ.
ಅಂದ್ರಮ್ಮ,
ಹಾಂ.
ಇವರು ಮೂವರು ಅದಾರೆ, ಇವರು ಮೂವರು, ಯಾರನ್ನ ಒಬ್ಬರು.
ದೊಡಮ್ಮ ಒಂದಿನ ಕೇಳತ್ತೇನೆ ದೊಡಮ್ಮ ನಮ್ಮನ್ನೆಲ್ಲ.
ಇವಾಗ ಇವಾಗ ಏನು ಯಾರನ್ನ ಆಗ್ರಿ ನಾನು ಹಾಂ ಮುಗ್ದೋಗೈತೆ.
ಈಗ ಹೋಗಿ ಟೈಮ್ ಮುಗ್ದಾಗೈತೆ, ಟೈಮ್ ಮುಗ್ದೋಗೈತೆ ನೋಡಿ, ಮದುವೆಗೆ
ಹುಡುಗನೇ ಇಲ್ಲ ಇದ್ದಾನೆ.
ಸಂತೋಷ, ನಾವೇನೇನೇನು ಬ್ಯಾಡಂಬಕ್ಕಾಗಲ್ಲ, ಆಗ್ರಿ.
ನಿಶಾ ಇದ್ದಾಳೆ, ಗಗನ ಇದ್ದಾಳೆ, ಸಾನ ಇದ್ದಾಳೆ, ಕೀರ್ತನ ಇದ್ದಾಳೆ.
ಹ್ಞೂ.
ನನ್ನ ಓ ಈ ಕೀರ್ತನ ಇವಾಗ ಹುಟ್ಟಿದ್ಲಲ್ಲ, ಏನಕ್ಕೆ ಚಾನಲ್
ಇವಾಗ ಹುಟ್ಟಿ ಎಷ್ಟು ದೊಡ್ಡೋಳಾಗಿದೆ ನೋಡು.
ಹಾಂ, ಇವಾಗ ಹುಟ್ಟಿರೋದು.
ಚಾನಲ್ ನಾನು ಗಗನ ಸಾನ ಚಾನಲ್ ಹೋಗ್ತಿದ್ವಿ. ಆ ದೊಡಮ್ಮ ಅಲ್ಲೇ ಹುಡ್ಕೊಂಬರೋದು.
ಗೈಸ್, ಇದು ನಮ್ಮ ಒಂದನರ ಹಳೆ ಮನೆ, ಈಗ ಫುಲ್ ಚೇಂಜ್ ಆಗುತ್ತೆ.
ಇವರಪ್ಪಿ ನಮ್ಮ ಆಂಟಿ ಇವರೇ, ಅದೇ ನಮ್ಮ ಅಂದಲ್ಲ ರಮೇಶ್ ಅಣ್ಣದ ಅಕ್ಕ. ಇವರಪ್ಪ ಇವರಪ್ಪ ಅಣ್ಣ ತಮ್ಮ ನಮ್ಮನೆ.
ನೀವೆಲ್ಲ ಯೂಟ್ಯೂಬಲ್ಲಿ ಬರ್ತೀರಾ, ವಿಡಿಯೋ ಕಳಿಸ್ತೀನಿ, ನಿಮ್ಮ ಅಪ್ಪಂಗೆ ತೋರ್ಸು. ನೋಡ್ತೀಯಾ?
ಹೋಗೋಣ ಏನ್ ದೊಡಮ್ಮ, ನಾವು ಹೋಗೋಣ.
ಇಲ್ಲ.
ಏನ್ ಸುಮಿತ್ರತೆ?
ಹ್ಞೂ, ಅವ್ರ ಅವ್ರದ್ದೇನಿಲ್ಲ ಅಣ್ಣ, ಹತ್ತೇ ನಿಮಿಷ.
ಹಾಂ, thank you. ಹುಡುಗಿ ಒಪ್ಪಿಗೆ.
ಹಾಯ್ ಮಾಡ ಚಿನ್ನಿ, ಹಾಯ್ ಹಾಯ್ ಮಾಡು, ಲಾಗಿಗೆ ಹಾಯ್ ಮಾಡು.
ಹಾಯ್ ಮಾಡು.
ಅಯ್ಯೋ ಸುಚ್ಚ.
ನನ್ನ ಹೆಸರು ವೀಣನೇ.
Happy bird.
ಯಾವಾಗ್ಲೂ ಹ್ಯಾಪಿ ಆಗಿರ್ರಿ. ಬೇಗ ಇನ್ನೊಂದು ಪಾಪು ಬರ್ಲಿ.
ವಿಡಿಯೋ ಮಾಡ್ತಿದ್ದೀರಿ ಅಮ್ಮ.
ಇಟ್ಕೊಳ ಇಟ್ಕೊಳ್ಳ.
ಕೇಕ್ ಕಟ್ ಮಾಡಮ್ಮ. ಬೇಡವಾ?
ಚಪ್ಪಾಳೆ ತಟ್ಟಾರ ಇಲ್ಲಲ್ಲ ಗುರು.
ಅಯ್ಯೋ.
ಮಾಡಪ್ಪ.
Thanks ಹೇಳಪ್ಪ ಅಮ್ಮಗೆ ಮದುವೆಗೆ.
ಇಲ್ಲ ಪಾಯಸ.
ಸೈಡ್.
ನೀನು ನೋಡ್ತಿದ್ದಾಳೆ.
ತಿನ್ನ ತಿನ್ನು ಜಾನಿ.
ಪಾಪು.
ಇಲ್ಲ.
ನನಗೆ ಅಪ್ಪಾಜಿ ಸ್ವಲ್ಪ. ಏನಮ್ಮಜ್ಜಿ?
ನಾನು ಎಲ್ಲಿ ಹೋಗಲ್ಲ ನಾಳೆ, ಪ್ರಾಮಿಸ್.
ಏನಮ್ಮ?
ಅವಳಿಗೇನೋ ಕೊಡಪ್ಪ, ತಗೋಪ್ಪ.
ಮತ್ತೆ
ಏ, ಇರ್ಲಿ ತಗ.
ನೀನ್ ತಿನ್ರಿ, ನೀನ್ ತಿನ್ರಿ.
ಏನ್ ಸುಮ್ಮನಿರ್ತಾಳಪ್ಪ ಇವಳು?
ತಾವೇ ಅಕ್ಕ, ಯಾವಾಗ ಬಂದಿದ್ದೀರಾ ಹೇಳೆ. ಬೈ ಪಪ್ಪು.
ಬಾಯ್ ಮಾಡು ಚಿಕ್ಕಿಗೆ, ಬಾಯ್ ಮಾಡು ಚಿಕ್ಕರಿಗೆಲ್ರಿಗೂ, ಎಲ್ಲರಿಗೂ
ಬಾಯ್ ಪಾಪು.
ಕರ್ಕೊಂಡು ಹೋಗ್ತೀರಕ್ಕ?
ಬಾಯ್ ಮಾಡು.
ಪಾಪು, ಇಲ್ಲಿ ಬಾಯ್ ಮಾಡು, ಯೂಟ್ಯೂಬಲ್ಲಿ ಬರ್ತೀಯಾ ಪಾಪು?
ಬಾಯ್ ಮಾಡು, ನಂದು ಕ್ಯಾಪ್. ಬಾಯ್ ಮಾಡು
ಚಿನ್ನಿ, ಆಯ್ ಮಾಡು, ಬಾಯ್ ಮಾಡು.
ಇಲ್ಲಿ ನೋಡು.
ಅಲ್ಲಿ ಬಾಯ್ ಮಾಡು.
ಪಾಪ.
ಇಲ್ಲಿ ಫೋನಿಗೆ ಬಾಯ್ ಮಾಡು ಚಿನ್ನಿ.
ಪಾಪು ಜೊತೆ ಅದು ಅವಳು ನನ್ನ ನೋಡ್ತೇಳೆ, ಯಾರು
ಲೋ ಮಗನೇ, ಇಲ್ಲಿ.
ಏ, ಇಲ್ಲಿ ಫೋನಿಗೆ ಬಾಯ್ ಮಾಡು, ಬಾಯ್.
ಇವರು,
ಬಾಯ್.
ಬಾಯ್.
ನೀನೇ ಹೈಲೈಟ್ ಇವತ್ತು ವಿಡಿಯೋದಲ್ಲಿ.
ಹ್ಮ್ ಆಯ್ ಅನ್ನು
ಯಾರು ಇವರು?
ಅಂತ ನೋಡ್ತದೆ.
ಓಕೆ ಗೈಸ್, ಎಲ್ಲ ಫೈನಲಿ ಮುಗಿಸ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವಾಗ ನಾವು ಮನೆಗೆ ಹೋಗ್ಬಿಟ್ಟು ಪಾಪನ ಕರ್ಕೊಂಡು, ಅಮ್ಮನ ಕರ್ಕೊಂಡು ಇವಾಗ ದುರ್ಗಕ್ಕೆ ಹೊರಡ್ತಾ ಇದ್ದೀವಿ. Because ಸ್ವದೇಶಿ ಮೇಳ ಶುರುವಾಗಿದೆ ನಮ್ಮ ಚಿತ್ರದುರ್ಗದಲ್ಲಿ. ಸೊ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಡೈರೆಕ್ಟಾಗಿ ಹೊರಡ್ತಾ ಇದ್ವಿ. ಆ್ಯಂಡ್ ಅದಕ್ಕೂ ಮುಂಚೆ ಹಿರಿಯೂರಲ್ಲಿ ಚರ್ಚ್ ಇದೆಯಲ್ವ, ಸೊ ನಮ್ಮ ಕ್ಯಾಂಡಿಗೆ ಚರ್ಚ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಇಲ್ಲಿ ಹೋಗಿ ಒಂದು ಐದು ನಿಮಿಷ ಕೂತ್ಕೊಂಡು ಹೋಗೋಣ ಅಂತ ಅಂದ್ಲು. ಸೊ ಹಾಗಾಗಿ ಬಂದ್ವಿ, ಚರ್ಚಿಗೆ ಹೋಗ್ಬಿಟ್ಟು ಮನೆಗೆ ಬಂದ್ವಿ. ನಮ್ಮ ಪಾಪು ನನ್ನ ಬಿಟ್ಟೋಗಿದೆಯಾ ಅಂತ ಡೈಲಾಗ್ ಹೊಡಿತಾ ಇದ್ಲು. ಏನು ಗೊತ್ತಾ, ನೀರು ನೀರಿರುತ್ತೆ, ಅವಳನ್ನ ಹಿಡಿಯೋಕ್ಕಾಗಲ್ಲ. ಅವ್ರ ಅಪ್ಪಾಜಿ ಇದ್ರೇ ನಾನು ಹೊರಗಡೆ ಕರ್ಕೊಂಡು ಹೋಗೋದು, ಇಲ್ಲಾಂದರೆ ನಾನು ಹೊರಗಡೆ ಕರ್ಕೊಂಡು ಹೋಗೋಲ್ಲ. ಯಾಕಂದರೆ ಅವಳನ್ನ ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಸೊ ಹಾಗಾಗಿ ಈ ಒಂದು ಹತ್ರ ಒಂದು ಸೆಕೆಂಡ್ ನಿಂತ್ಕೊಳ್ಳಲ್ಲ, ಕೂತ್ಕೊಳ್ಳಲ್ಲ. ಸೊ ಹಾಗಾಗಿ ಅವಳನ್ನ ಮನೆಯಲ್ಲೇ ಬಿಟ್ಟೋಗಿದ್ದೆ. ನಮ್ಮ ಮನೆಯವ್ರು ಇದ್ರೇ ನಾನು ಅವಳು ಮೂರು ಜನ ಹೋಗ್ತೀವಿ. ನಮ್ಮ ಮನೆಯವ್ರು, ನಮ್ಮ ಹಸ್ಬೆಂಡ್ ಏನಾದರೂ ಕೆಲಸದಲ್ಲಿ ಬ್ಯುಸಿಯಾಗಿ ಇದ್ದರೆ ನನ್ನ ಪಾಪನ ಕ ಎಲ್ಲೂ ಕರ್ಕೊಂಡು ಹೋಗಲ್ಲ, ಮನೆಗೆ ಸೇಫ್ಟಿಯಾಗಿ ಆರಾಮಾಗಿರಲಿ ಅಂತ ಬಿಟ್ಟು ಹೋಗ್ತೀನಿ. ಸೊ ಮನೇಲಿ ಮಕ್ಕಳಿರೋ ಸೇಫಾಗಿ ಮಾ ಆರಾಮಾಗಿರ್ಬೋದು. ಹೊರ್ಗಡೆ ನಮ್ಮ ಹೆಣ್ಮಕ್ಳ ಕೈಲಿ ಒಬ್ಬರ ಮೇಲೆ ಒಬ್ಬರೇ ನೋಡ್ಕೊಳ್ಳೋದು ಭಾರಿ ಕಷ್ಟ. ಅದು ಇಂಥ ಜಗಳ ಗಂಟಿ, ಆಮೇಲೆ ಒಂದು ಹತ್ರ ಸುಮ್ಮನೆ ಇರಲ್ಲ. ಸೊ ಫೈನಲಿ ನಮ್ಮ ದುರ್ಗಕ್ಕೆ ಬಂದ್ವಿ. ಬಂದಮೇಲೆ ಊಟ ಹೆವಿ ಆಗಿತ್ತು. ಸೊ ಹಾಗಾಗಿ ಒಂದು ವಾಕ್ ಹೋಗೋಣ ಅಂತ ಹೇಳ್ಬಿಟ್ಟು ವಾಕ್ ಮಾಡ್ಕೊಂಡು ಬಂದ್ವಿ. ಹಾಗೆ ನಮ್ಮ ವಿಜಯಕ್ಕರು ಸಿಕ್ಕಿದ್ರು, ಅವ್ರ ಹತ್ರನೂ ಮಾತಾಡ್ಕೊಂಡು ಹಂಗೆ ವಾಕ್ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿಗಂಟ bye, take care, lots of love, thanks for watching.
Hi guys, ನಾವು ಫುಲ್ ಸುಸ್ತಾಗ್ಬಿಟ್ಟು.
ಯಾವ್ರಲ್ಲಿ?
ಎಲ್ಲೋಡಲ್ಲಿ ಮುರಿದಿರ್ಸ ನೋಡು.
ಅಲ್ಲಿ ಕಾರ್ನಾಗ ಬಿಟ್ಟಿಲ್ಲ.
ಕಾರ ಬರೀ ಜೋರ ಅಂದ್ರು ಅನ್ನೋ.
ಏ ಬಾಗ ನೋಡು, ಪ್ರಾರ್ಥನೆ ದಾಖಲೆ ಮುರಿತೈತಿ.
ಮಾಮನ್ನಾಗ ನೋಡಕ್ಕಾಗ್ತಿಲ್ಲ.